ಅಹ್ಮದಾಬಾದ್‌ನ ದುರಂತ ದಿಗ್ಭ್ರಮೆಗೊಳಿಸಿದೆ. ಎಕ್ಸ್ ಮೂಲಕ ಕಳವಳ ವ್ಯಕ್ತಪಡಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಪದಗಳಿಗೆ ಮೀರಿದ ಹೃದಯ ವಿದ್ರಾವಕ ಘಟನೆ ಇದು. ಈ ಘಟನೆಯಿಂದ ದುಃಖಿತರಾದವರ ಜೊತೆಗೆ ನಾವಿದ್ದೇವೆ. ಸಚಿವರು, ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೇವೆ. ಎಕ್ಸ್ ಮೂಲಕ ಪ್ರಧಾನಿ ಮೋದಿ ಅವರು ಸಂತಾಪ ಸೂಚಿಸಿದ್ದಾರೆ. ಈಗಷ್ಟೇ ಸಿಎಂ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ರು. ಇದೀಗ ಪ್ರಧಾನಿ ಮೋದಿ ಅವರು ಕೂಡ ಎಕ್ಸ್ ನಲ್ಲಿ ಟ್ವೀಟ್ ಮಾಡಿರುವಂತದ್ದು. ಅಹಮದಾಬಾದ್ನಲ್ಲಿ ಇಂದು ಮಧ್ಯಾಹ್ನ ಏನು ವಿಮಾನ ಪತನಗೊಂಡಿತ್ತು, ಅದರಲ್ಲಿ 242ಕ್ಕೂ ಹೆಚ್ಚು ಜನ ಏನು ಗಾಯಗೊಂಡಿದ್ರು ಅಥವಾ ಸತ್ತು ಹೋಗಿದ್ದಾರೋ, ಇದೊಂದು ಹೃದಯ ವಿದ್ರಾವಕ ಘಟನೆ. ಈ ಘಟನೆಯಿಂದ ತುಂಬಾ ದುಃಖ ಆಗಿದೆ. ಅದರ ಜೊತೆಗೆ ದುಃಖಿತರಾದವರ ಜೊತೆ ನಾವು ಕೂಡ ಇದ್ದೀವಿ, ಸಚಿವರು ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲೇ ಇದ್ದೀವಿ ಅಂತೇಳಿ ಎಕ್ಸ್ ಮೂಲಕ ಪ್ರಧಾನಿ ಮೋದಿ ಅವರು ಸಂತಾಪವನ್ನು ಸೂಚಿಸಿದ್ದಾರೆ. ಇನ್ನು ಮಧ್ಯಾಹ್ನದಲ್ಲೇ ಫೋನ್ ಕರೆ ಮೂಲಕ ಅಮಿತ್ ಶಾ ಜೊತೆಗೆ ನರೇಂದ್ರ ಮೋದಿ ಅವರು ಕರೆ ಮಾಡಿ ಹೇಗಿದೆ ಅಲ್ಲಿನ ಪರಿಸ್ಥಿತಿ, ಏನಾಗಿದೆ ಅಂತ ಹೇಳಿ ಮಾಹಿತಿ ಪಡೆದಿದ್ರು. ನರೇಂದ್ರ ಮೋದಿ ಅವರು ಸ್ಥಳಕ್ಕೆ ಆಗಮಿಸುವಂತಹ ಸಾಧ್ಯತೆ ಕೂಡ ಇತ್ತು. ಇದೀಗ ಅವರು ಎಕ್ಸ್ ನಲ್ಲಿ ಟ್ವೀಟ್ ಮಾಡಿ ಸಂತಾಪವನ್ನು ಸೂಚಿಸಿದ್ದಾರೆ. ಮಾತುಗಳಲ್ಲಿ ಹೇಳಲಾಗದಷ್ಟು ನೋವುಂಟಾಗಿದೆ ಅಂತ ಹೇಳಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂತಾಪ ಸೂಚಿಸಿದ್ದಾರೆ. ಘಟನಾ ಸ್ಥಳಕ್ಕೆ ರಕ್ಷಣಾ ಪಡೆಗಳನ್ನ ರವಾನಿಸಿದ್ದೇವೆ. ರಕ್ಷಣಾ ಪಡೆಗಳು ತ್ವರಿತ ಕಾರ್ಯಾಚರಣೆ ನಡೆಸಿವೆ. ಸಿಎಂ, ಪೊಲೀಸ್ ಆಯುಕ್ತರ ಜೊತೆ ನಿರಂತರ ಸಂಪರ್ಕದಲ್ಲೇ ಇದ್ದೇವೆ ಅಂತ ಹೇಳಿ ಎಕ್ಸ್ ಮೂಲಕ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಟ್ವೀಟ್ ಮಾಡಿರುವಂತದ್ದು. ಟ್ವೀಟ್ ಮೂಲಕ ಸಂತಾಪವನ್ನು ಸೂಚಿಸಿದ್ದಾರೆ. ಈ ಘಟನೆ ಏನ್ ಸಂಭವಿಸಿತ್ತು, ಆ ಒಂದು ಸ್ಥಳಕ್ಕೆ ಹೋಗಿದ್ದಾರೆ ಕೂಡ ಅಮಿತ್ ಶಾ ಅವರು. ಅದಕ್ಕೂ ಮುಂಚೆಯೇ ಫೋನ್ ಮಾಡಿ ಫೋನ್ ಮೂಲಕ ಅಲ್ಲಿನ ಪರಿಸ್ಥಿತಿಗಳೆಲ್ಲ ವಿಚಾರಿಸ್ಕೊಂಡಿದ್ರು. ವಿಚಾರಿಸಿದ ಬಳಿಕ ಸ್ಥಳಕ್ಕೆ ಹೋಗಿ ಅಲ್ಲೂ ಕೂಡ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ವಿಚಾರಿಸ್ಕೊಂಡು ಬಂದಿದ್ರು. ಇದೀಗ ಮೋದಿ ಅವರು ಟ್ವೀಟ್ ಮಾಡಿದ್ರು. ಅದಾದ ನಂತರ ಈ ಬೆನ್ನಲ್ಲೇ ಅಮಿತ್ ಶಾ ಅವರು ಕೂಡ ಟ್ವೀಟ್ ಮಾಡಿರುವಂತದ್ದು. ಹೇಳಲಾಗದಷ್ಟು ನೋವುಂಟಾಗಿದೆ ಈ ಒಂದು ಘಟನೆಯಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂತಾಪ ಸೂಚಿಸುವಂತದ್ದು. ಘಟನಾ ಸ್ಥಳಕ್ಕೆ ರಕ್ಷಣಾ ಪಡೆಗಳನ್ನ ನಾವು ಕೂಡ ರವಾನಿಸಿದ್ದೀವಿ. ಅದರ ಜೊತೆಗೆ ಪೊಲೀಸ್ ಆಯುಕ್ತರ ಜೊತೆ ನಿರಂತರ ಸಂಪರ್ಕದಲ್ಲೇ ಇದ್ದೀವಿ. ಅಂದ್ರೆ ಅಲ್ಲಿ ಏನಾಗಿದೆ, ಹೇಗಾಯ್ತು, ಸದ್ಯದ ಪರಿಸ್ಥಿತಿ ಹೇಗಿದೆ, ಯಾಕೆ ಅಂತಂದ್ರೆ ಅಲ್ಲಿನ ಬೆಂಕಿ ನಿಂದಿಸೋದಕ್ಕೆ ಅಗ್ನಿಶಾಮಕ ದಳ ಕೂಡ ಹೋಗಿತ್ತು. ಅದೆಲ್ಲ ಹೇಗಾಯ್ತು, ಹರಸಾಹಸ ಪಡ್ತಾ ಇತ್ತು, ಅದು ನಿರಂತರಕ್ಕೆ ಬಂದಿದೆಯಾ ಇಲ್ವಾ, ಅಲ್ಲಿನ ಜನ ಏನಿತ್ತು ಅವರಿಗೆಲ್ಲ ಆಸ್ಪತ್ರೆಗೆ ದಾಖಲಿಸಿದ್ರು. ಈ ಒಂದು ವಿಚಾರವಾಗಿ ಕಂಟಿನ್ಯೂ ನಾವು ಅವರ ಸಂಪರ್ಕದಲ್ಲೇ ಇದ್ದೇವೆ, ಆದರೂ ಹೇಳಲಾರದಷ್ಟು ದುಃಖ ಉಂಟಾಗಿದೆ ಈ ಒಂದು ಘಟನೆಯಿಂದ ಅಂತ ಹೇಳಿ ಟ್ವೀಟ್ ಮೂಲಕ ಸಂತಾಪ ಸೂಚಿಸಿದ್ದಾರೆ ಅಮಿತ್ ಶಾ ಅವರು. ಒಂದು ಕಡೆ ಅಮಿತ್ ಶಾ ಅವರು, ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರು, ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು, ಎಷ್ಟು ಜನ ಟ್ವೀಟ್ಗಳನ್ನ ಮಾಡುವ ಮೂಲಕ ಸಂತಾಪ ಸೂಚಿಸಿರುವಂತದ್ದು ಈ ಘಟನೆ ಬಗ್ಗೆ.